ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮುರುಗೋಡ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೂತನವಾಗಿ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಆಗಮಿಸಿರುವ ಡಾಕ್ಟರ್ ಆಸ್ಮಾ ಸಂಗೊಳ್ಳಿ ಇವರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಹಾಂತ ಮುರುಗೋಡ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಯುಷ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಆರ್ ಎಸ್ ಬಳಿಕಾಯ್ ಮತ್ತು ವಿಜಯ ಕರ್ನಾಟಕ ವರದಿಗಾರರಾದ ಮಹಾಂತೇಶ್ ಕಾರ್ಗಿ ಹಾಗೂ ಚಂದ್ರಕಾಂತ್ ಸುತಾರ್, ಸಪ್ನಾ ಹಡಪದ್, ತಸ್ಲೀಂ ಅರಬಾವಿ ಹಾಗೂ ಆಶಾ ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಉದಯ್ ಕುಮಾರ್ ಚಿಕ್ಕನ್ನವರ್, ಶೇಖರ್ ಸನ್ಕಲ್, ಬಸಯ್ಯ ಶಿವಯ್ಯನವರ್ ಮಠ್, ಮುದ್ಕಪ್ಪ ಸೋಮಾಪುರ್, ರಾಜು ನದಾಫ್, ಚಿದಂಬರ್ ಕುರ್ಬರ್, ವಿನಾಯಕ್ ಕೆಳಗೇರಿ, ಶರೀಫ್ ನದಾಫ್ ಹಾಗೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೆಲಸ ಮಾಡಿದ್ದೀನಿ. ಆದರೆ ನಿಮ್ಮ ಈ ರಾಜಕೀಯ ಹಿತಾಸಕ್ತಿಯಿಂದ ಸ್ವಲ್ಪ ಕುಂದುಕೊರತೆ ಆಗತೈತಿ. ದಯವಿಟ್ಟು ನೀವು ನಿಮ್ಮ ಜೊತೆ ನಾ ಆವಾಗ ಮಾತು ಕೊಟ್ಟಂಗೆ ಸರ್ವತ್ತಲ್ಲಿ ಕೂಡ ನಿಮ್ಮ ಜೊತೆ ನಾವು ಸದಾಕಾಲ ಇದ್ದೇವೆ. ನೀವು ನೀವು ಮುಂದೆ ಉನ್ನತ ಮಟ್ಟಕ್ಕೆ ಬೆಳೀಲಿ, ಈ ಆಸ್ಪತ್ರೆ ಉನ್ನತ ಮಟ್ಟಕ್ಕೆ ಬೆಳೀಲಿ ಅನ್ನೋ ಒಂದು ನಮ್ಮ ಒಂದು ಆಸೆ. ಯಾಕಂದ್ರೆ ನಮ್ಮ ಊರಲ್ಲಿ ಪಕ್ಕದ ಊರು ಬೈಲಹೊಂಗಲ ಐತಿ, ಆದರೂ ಕೂಡ ಈ ಊರು ಒಂದು ದೊಡ್ಡ ಊರು ಆಗಿದ್ರಿಂದ ಸಿಕ್ಕಾಪಟ್ಟೆ ಹಳ್ಳಿ ಬರ್ತಾವೆ, ಒಂದು ಎಂಟು ಒಂಬತ್ತು ಹಳ್ಳಿಗಳು ಬರ್ತಾವ. ಅದಕ್ಕಾಗಿ ದಯವಿಟ್ಟು ಇದನ್ನು ನೀವು ಹೊರಗಿನ ಕೆಲಸ ಅಲ್ಲ, ನಿಮ್ಮ ಮನೆ ಕೆಲಸ ಅಂತೇಳಿ ಆ ಫೈಲ್ ಓಡಿಸುವಂಥದ್ದು, ಅದನ್ನು ಸಬ್ಮಿಟ್ ಮಾಡುವಂಥ ಕೆಲಸ ನೀವು ಮುಂದುವರೀಲಿ. ನಿಮ್ಮ ಜೊತೆ ನಾವು ಸದಾಕಾಲ ಇದ್ದೇವೆ, ನಿಮ್ಮ ಸಿಬ್ಬಂದಿ ಜೊತೆ ಕೂಡ ನಾವು ಸದಾಕಾಲ ಇದ್ದೇವೆ. ಎಂತೆಂಥ ಕರೋನಾ ಕೊರೋನಾ ಮಹಾಮಾರಿಯಲ್ಲಿ ಕೂಡ ನಿಮ್ಮ ಸೇವೆ ಅಪಾರವಾದದ್ದು. ಆಶಾ ಕಾರ್ಯಕರ್ತರಾಗಿರ್ಬೋದು, ಇಲ್ಲಿ ಸಿಬ್ಬಂದಿ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವ್ರ ಜೊತೆ ನಾವು ಸದಾಕಾಲ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತು ಮಾಡಿದ್ದೀವಿ. ಈಗ ನೀವು ಬಂದಿದ್ದಕ್ಕೆ ನಮ್ಗೆ ತುಂಬ ಖುಷಿ ಐತಿ. ಮೊನ್ನೆ ಬಂದು ನೋಡಿದಾಗ ಯಾರು ಮೇಡಮ್ ಅಂತ ಕೇಳಿದರು, ಇಲ್ಲ ಮೇಡಮ್ ಅವ್ರು ಹೊಸ್ದಾಗಿ ಬಂದಾರ ಅಂದರು. ಹಿಂಗಂತ ಅಂದ ತಕ್ಷಣ ನಮಗೂ ಖುಷಿ ಆಯ್ತು. ನಿಮ್ಮ ಮಾಮಾರು ನಾವು ಅಗದಿ ಭಾಳ ಕ್ಲೋಸು, ಅವ್ರಿಗೆ ಮಾತಾಡಿ ಇಲ್ಲ ನಮ್ಮವರು ಅವ್ರ ಜೊತೆ ಸದಾಕಾಲ ಸಹಕಾರದಿಂದ ಇರ್ರಿ ಅಂತಂದರು. ಸದಾಕಾಲ ನಿಮ್ಮ ಜೊತೆ ಇರ್ತೀವಿ. ದಯವಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ಒದಗಿಸುವಂಥ ಕೆಲಸ ಆಗಲಿ, ನಿಮ್ಮ ಜೊತೆ ನಾವು ಸದಾಕಾಲ ಇದ್ದೀವಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಕಳಕಳಿ, ನಮ್ಮ ಸದಾಕಾಲ ಈ ಹೋರಾಟದ ಮುಂಚೂಣಿಯಲ್ಲಿ ನಾವು ಸುಮ್ಮನೆ ಹೋರಾಟ ಆ ರೂಪುರೇಷೆ ಹಾಕೊಂಡು ಮಾಡಲ್ಲ. ಹಲವಾರು ಸಂಘಟನೆಗಳು ಅದಾವ. ಊರಿನ ಚಿಂತನ ಮಂಥನ ಜೊತೆ ನಮ್ಮ ಸಹಾಯ ಸಹಕಾರ ಸದಾಕಾಲ. ಈ ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಹೋಗೋರ್ಗೂ ಸತ್ಕಾರ ಇರ್ತೈತಿ, ಬರೋರ್ಗೂ ನಮ್ಮ ಸಂಘಟನೆ ವತಿಯಿಂದ ಸತ್ಕಾರ. ಹದಿನೇಳನೇ ವರ್ಷದ ಈ ಕರ್ವೆ ಯಾವತ್ತಿದ್ರೂ ಸದಾಕಾಲ ಈ ಸೇವೆಯಲ್ಲಿ ಮನಗಂಡು ಸಂಘಟನೆ ಕಟ್ಕೊಂಡಿದ್ದೀವಿ. ನಿಮ್ಮ ಜೊತೆ ನಾವು ಸದಾಕಾಲ ಇರ್ತೇವೆ ಅಂತೇಳಿ ಈ ಕೆಲಸಗಳನ್ನ, ಈಗೇನು ಪ್ರಾಥಮಿಕ ಆರೋಗ್ಯ ಕೇಂದ್ರನ ಸಮುದಾಯ ಆರೋಗ್ಯ ಕೇಂದ್ರವನ್ನು ಮೇಲ್ದರ್ಜೆಗೆ ಏರ್ಸಿದ್ರೆ ಇನ್ನೂ ಒಂದಷ್ಟು ವೈದ್ಯಾಧಿಕಾರಿಗಳು, ಒಳ್ಳೊಳ್ಳೆ ವೈದ್ಯಾಧಿಕಾರಿಗಳು ಬರ್ತಾರ. ಒಂದು ಆಂಬ್ಯುಲೆನ್ಸ್ ಅಗದಿ ಅಸ್ ಅವಶ್ಯಕತೆ ಐತಿ. ಅದಕ್ಕಾಗಿ ನೀವು ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ಇದನ್ನು ಮಾಡ್ಬೇಕಂತೇಳಿ ತಮ್ಮ ಜೊತೆ ನಾವು ಇರ್ತೇವೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.